ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಜಯಂತಿಯ ಐದು ಸಾಲುಗಳ ಭಾಷಣ ಕೂಡ ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಬಹುಬೇಗ ತಲುಪುತ್ತವೆ. ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಕೊನೆಯಲ್ಲಿ ಒಂದು ಲೈಕ್ ಮಾಡಿ. ಆ ಒಂದು ಲೈಕ್ ಅನೇಕ ವಿಡಿಯೋಗಳಿಗೆ ಪ್ರೋತ್ಸಾಹದಾಯಕವಾಗಿ ಇರುತ್ತದೆ. ಹಾಗಾದರೆ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇಲ್ಲಿ ನಿಮಗೆ ಐದು ಪಾಯಿಂಟ್ಗಳನ್ನು ಬರೆದಿದ್ದೇನೆ. ಇದು ನಾನು ಈಗ ಹೇಳ್ತಿರುವುದು ಸೂಚನೆ. ನಾನು ಇಲ್ಲಿ ನಿಮಗೆ ಐದು ಪಾಯಿಂಟ್ಗಳನ್ನು ಬರೆದಿದ್ದೇನೆ. ಆ ಐದು ಪಾಯಿಂಟ್ಗಳಲ್ಲಿ ನೀವು ಆ ಪಾಯಿಂಟ್ಗಳನ್ನು ಬಿಟ್ಟು ಬರೀ ಬರೀ ಏನಂದರೆ ಬರೀ ಈ ಒಂದು ಭಾಷಣವನ್ನು ಮಾತ್ರ ತಿಳಿದುಕೊಳ್ಬೇಕು. ಭಾಷಣವನ್ನು ತಿಳ್ಕೊಂಡು ಬೈ ಬೈಹಟಕ್ಕೆ ಹಾವಭಾವದ ಮೂಲಕ, ಎಕ್ಸ್ಪ್ರೆಷನ್ ಮೂಲಕ ನೀವು ಭಾಷಣವನ್ನು ಮಾಡಬೇಕು. ಹಾಗಾದರೆ ನೋಡೋಣ. ಮೊದಲನೆಯ ಪಾಯಿಂಟ್, ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ಗೆಳೆಯರೆಲ್ಲರಿಗೂ ಶುಭೋದಯ ಹಾಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಮತ್ತೊಮ್ಮೆ, ವೇದಿಕೆಯ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ಗೆಳೆಯರೆಲ್ಲರಿಗೂ ಶುಭೋದಯ ಹಾಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಎರಡನೇ ಪಾಯಿಂಟ್, ಈ ಒಂದು ಸುಂದರ ಸಮಯದಲ್ಲಿ ಕನಕದಾಸರು ಕುರಿತು ಮಾತನಾಡಲು ಬಯಸುತ್ತೇನೆ. ಎರಡನೇ ಪಾಯಿಂಟನ್ನು ಮತ್ತೊಮ್ಮೆ ನಾನು ಹೇಳ್ತೇನೆ. ಈ ಒಂದು ಸುಂದರ ಸಮಯದಲ್ಲಿ ಕನಕದಾಸರ ಕುರಿತು ಮಾತನಾಡಲು ಬಯಸುತ್ತೇನೆ. ಕುರುಬ ಕುಟುಂಬದ ಬೀರಪ್ಪ ನಾಯಕ ಬಚ್ಚಮ್ಮ ಪವಿತ್ರ ದಂಪತಿಗಳ ಹದಿನಾಲ್ಕುನೂರ ಎಂಬತ್ತೇಳರಲ್ಲಿ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಕನಕದಾಸರು ಜನಿಸಿದರು. ಮೂರನೇ ಪಾಯಿಂಟನ್ನು ಮತ್ತೊಮ್ಮೆ ಹೇಳ್ತೀನಿ ನಾನು. ಕುರುಬ ಕುಟುಂಬದ ಬೀರಪ್ಪ ನಾಯಕ ಬಚ್ಚಮ್ಮ ಪವಿತ್ರ ದಂಪತಿಗಳಿಗೆ ಹದಿನಾಲ್ಕುನೂರ ಎಂಬತ್ತೇಳರಲ್ಲಿ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಕನಕದಾಸರು ಜನಿಸಿದರು. ಕನಕದಾಸರು ದಂಡನಾಯಕರಾಗಿದ್ದರು. ಯುದ್ಧ ಒಂದರಲ್ಲಿ ಸೋತು ವೈರಾಗ್ಯ ಉಂಟಾಗಿ ಹರಿಭಕ್ತರಾಗಬೇಕೆಂದು ಹೇಳಲಾಗುತ್ತದೆ. ಇನ್ನೊಮ್ಮೆ ನೋಡಿ, ಕನಕದಾಸರು ದಂಡನಾಯಕರಾಗಿದ್ದು ಯುದ್ಧ ಒಂದರಲ್ಲಿ ಸೋತು ವೈರಾಗ್ಯ ವೈರಾಗ್ಯ ಉಂಟಾಗಿ ಹರಿಭಕ್ತರಾದರೆಂದು ಹೇಳಲಾಗುತ್ತದೆ. ಐದನೇ ಪಾಯಿಂಟ್, ಅವರು ಹರಿದಾಸರಾಗಿ, ಕೀರ್ತನೆಕಾರರಾಗಿ, ಒಬ್ಬ ಕವಿಯಾಗಿದ್ದ ಕವಿಯಾಗಿದ್ದರು. ಶ್ರೀ ವ್ಯಾಸ ಶ್ರೀ ವ್ಯಾಸರಾಯರ ಮೆಚ್ಚಿನ ಶಿಷ್ಯರಾಗಿದ್ದರು ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಕನಕದಾಸರ ಪಾದಕ್ಕೆ ಅರ್ಪಿಸುತ್ತಾ ಕನಕದಾಸರಿಗೆ ಜಯವಾಗಲಿ, ಜೈ ಕನ್ನಡಾಂಬೆ. ನೋಡಿದ್ರಲ್ಲ ಮಕ್ಕಳೇ ಈ ಒಂದು ಭಾಷಣವನ್ನು. ಹಾಂ, ಹಾಗೆ ಈ ಒಂದು ಭಾಷಣ ಇಷ್ಟವಾಗಿದ್ದರೆ ಈ ಕೂಡಲೇ ಲೈಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಕ್ಲಿಕ್ ಮಾಡಿ ಮತ್ತು ವಿಡಿಯೋದ ಕೊನೆಯಲ್ಲಿ ಒಂದು ಲೈಕ್ ಕೊಡಿ ಅಂತ ಹೇಳಿದರೆ ಲೈಕ್ ಕೊಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಬರ್ತೀನಿ. Tata, bye bye, see you.